ಎಲ್ಲರಿಗೂ ನಮಸ್ಕಾರ, ನಾನು Anusha Creator. ಇಂದು ನಾನು ಅಗಸೆ ಬೀಜದ್ದು ಚಟ್ನಿಪುಡಿ ಮಾಡುವ ವಿಧಾನ ತಿಳಿಸ್ತಾ ಇದ್ದೀನಿ. ಈ ಅಗಸೆ ಪುಡಿ ಅಗಸೆ ಪುಡಿ ಚಟ್ನಿದು ಉಪಯೋಗ ಮಾಡೋದ್ರಿಂದ ತುಂಬ ಹೆಲ್ತಿಗೆ ಉಪಯೋಗ ಆಗುತ್ತೆ. ಮತ್ತು ಇದರಲ್ಲಿ ತುಂಬ ರಿಚಾಗಿ ಒಮೆಗಾ ತ್ರೀ ಇರುತ್ತೆ, ಅದನ್ನು ನಮ್ಮ ಹೆಲ್ತಿಗೆ ಬೇಕೇ ಬೇಕಾಗುತ್ತೆ. ಸೊ ಇವಾಗ ಮಾಡೋದು ಹೇಗೆ ಅಂತ ನೋಡೋಣ. ಇವಾಗ ಅಗಸೆ ಬೀಜನ ಒಂದು ಬಾಣಲಿ ಇಟ್ಬಿಟ್ಟು ಗ್ಯಾಸ್ ಮೇಲೆ ಅಗಸೆ ಬೀಜ ಹಾಕಿ ಹುರ್ಕೋಬೇಕು. ಅದು ಚಟಪಟ ಅನ್ನೋವರೆಗೂ ಹುರಿಬೇಕಾಗುತ್ತೆ. ಸ್ವಲ್ಪ ಕಲರ್ ಚೇಂಜ್ ಆಗುತ್ತೆ. ಅದು ಹುರಿದ ನಂತರ ಒಂದು ತಟ್ಟೆಯಲ್ಲಿ ಹಾಕಿ ಅದು ಆರಲಿಕ್ಕೆ ಬಿಡಬೇಕು. ಈಗ ಚಟ್ನಿ ಪುಡಿಗೆ ಎರಡು ಟೀ ಸ್ಪೂನಷ್ಟು ಖಾರದ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಬೆಲ್ಲ ಸ್ವಲ್ಪ ಒಂದು ಟೀ ಸ್ಪೂನಷ್ಟು, ಒಂದು ನಿಂಬೆ ಹುಳಿ ಗಾತ್ರದಷ್ಟು ಹುಣಸೆಹಣ್ಣು. ಈ ಮೆಜರ್ಮೆಂಟ್ ತಗೋಬೇಕು. ತಗೊಂಡು ಈಗ ಒಂದು ಕಪ್ಪಿನಷ್ಟು ಕರಿಬೇವು ಸೊಪ್ಪು ತಗೊಂಡು ಅದನ್ನು ತೊಳೆದು ಒರೆಸ್ಕೊಂಡು ಇಟ್ಕೊಂಡಿದ್ದೀನಿ. ಅದನ್ನು ಕೂಡ ಬಿಸಿ ಮಾಡಿ ಗರಿ ಗರಿ ಅನ್ನೋ ಥರ ಹುರಿದು ಇಟ್ಕೋಬೇಕು. ಈಗ ಅಗಸೆ ಬೀಜ ಆರಿದೆ, ಬಿಸಿ ಇರಬಾರ್ದು. ಮಿಕ್ಸಿ ಹಾಕಬೇಕಾದ್ರೆ ಫುಲ್ ಆರಿರಬೇಕು. ತಣ್ಣಗಾದ ಮೇಲೆ ನಾವು ಮಿಕ್ಸಿ ಜಾರಿಗೆ ಹಾಕ್ಕೋಬೇಕು. ಇವಾಗ ಅಗಸೆ ಬೀಜ ಹಾಕ್ಕೋಬೇಕು. ಈಗ ನಾವು ಇಟ್ಟಿದ್ವಲ್ಲ ಖಾರದ ಪುಡಿ, ಹುಣಸೆಹಣ್ಣು ಎಲ್ಲ, ಸೊ ಅದನ್ನು ಕೂಡ ಜಾರಿಗೆ ಹಾಕ್ಕೋಬೇಕು. ಒಟ್ಟಿಗೆ ಹಾಕ್ಕೊಂಬಿಡ್ಬೇಕೆಲ್ಲ. ಹಾಕ್ಕೊಂಡಿದ್ದನ್ನು ನಾವು ಮಿಕ್ಸಿಗೆ ಹಾಕಿ ಪುಡಿ ಮಾಡ್ಕೊಂಬರಬೇಕು. ನೈಸ ಪುಡಿ ಆಗಬೇಕು, ತರಿ ತರಿ ಏನಾಗಬಾರ್ದು. ತುಂಬ ನೈಸ್ ಚಟ್ನಿ ಪುಡಿ ಯಾವ ಥರ ಇರುತ್ತೋ ಆ ಥರ ಆಗಬೇಕು. ಪೌಡ್ರ್ ಮಾಡ್ಕೋಬೇಕು ಇದನ್ನು. ಇದು ನಮ್ಮ ದೇಹಕ್ಕೆ ತುಂಬ ಒಳ್ಳೆಯದು. ಒಮೆಗಾ ತ್ರೀ ನಮ್ಮ ದೇಹಕ್ಕೆ ಇರೋದ್ರಿಂದ ಆ ಒಂದು ವಿಟಮಿನ್ಸ್ ಅದು ನಮಗೆ ಎಲ್ಲ ಸಪ್ಲಿಮೆಂಟ್ ತಗೊಳ್ತಾರೆ. ಸಪ್ಲಿಮೆಂಟ್ ತಗೊಳ್ಳೋ ಬದಲು ಈ ಥರ ನಾವು ಚಟ್ನಿ ಪುಡಿ ಮಾಡ್ಕೊಂಡು ತಿಂದರೆ ಆರೋ ಆರೋಗ್ಯದಲ್ಲಿ ತುಂಬ ಉತ್ತಮ ಆಗಿರುತ್ತೆ. ಇದು ಚಟ್ನಿ ಪುಡಿ ರೆಡಿ. ಎಲ್ಲದಕ್ಕೂ ಉಪಯೋಗ ಆಗುತ್ತೆ. ಅನ್ನದ ಜೊತೆಗೆ ಮತ್ತು ಚಪಾತಿ, ದೋಸೆ ಎಲ್ಲದಕ್ಕೂ ಮೊಸರು ಹಾಕ್ಕೊಂಡು ತಿಂತಾಯಿದ್ರೆ ತುಂಬ ಒಳ್ಳೆಯದು, ದೇಹಕ್ಕೂ ಒಳ್ಳೆಯದು. ನಿಮ್ಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.